Hi friends, welcome back to my channel. ತುಂಬ ದಿನ ಆಯಿತು ವ್ಲಾಗ್ ಮಾಡಿ. ಸೊ ಅಲ್ಲಿ ಒಂದು ತಿಂಗಳಾಗಿತ್ತು ವ್ಲಾಗ್ ಮಾಡಿಬಿಟ್ಟು. ಸೊ ಇವತ್ತು ಒಂದು ಚಿಕ್ಕದಾಗಿರೋ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಹೀಗೆ ಎಲ್ಲರೂ ಫ್ರೆಂಡ್ಸ್ ಎಲ್ಲನೂ ಸೇರಿ ಮತ್ತು ತೋರಿಸ್ತೀನಿ ನಿಮಗೆ, ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಯಾರೆಲ್ಲ ಬಂದಿದ್ರು, ಏನು ಎಲ್ಲಿ ಹೋಗಿದ್ವಿ, ಏನು ಮಾಡಿದ್ವಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇವತ್ತು ನಾನು ರೆಗ್ಯುಲರಾಗಿ ಮನೆಯೆಲ್ಲ ಕೆಲಸ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಈಗ ಹೊರಗಡೆ ಹೊರಡ್ತಾ ಇದ್ದೀನಿ. ಸೊ ನಾನು, ನನ್ನ ಮಗಳು ಮತ್ತು ನನ್ನ ಮಗ ಮೂರು ಜನನೂ ಹೋಗ್ತಾ ಇದ್ದೀವಿ ಇಲ್ಲಿಂದ. ಅಮ್ಮ ಬರಬೇಕಿತ್ತು, ಅಮ್ಮ ಏನೋ ಹಾಸನಾಂಬೆಗೆ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಅಮ್ಮ ಬರ್ತಾ ಇಲ್ಲ. ಸೊ ನಾವಷ್ಟೇ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಮತ್ತು ಫ್ರೆಂಡ್ಸ್ ಎಲ್ಲನೂ ಬ್ಯಾಂಗ್ಳೂರಿಂದ ಬರ್ತಾರೆ, ಅವರೆಲ್ಲರೂ ಸೇರಿ ನಾವು ಈಗ ಹೋಗ್ತಾ ಇದ್ದೀವಿ. ಸೊ ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ ಫ್ರೆಂಡ್ಸ್, ಹೊರಡೋಣ.
ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೀನಿ. ನನಗೆ ಒಂದು ದಿನ ಮಿಸ್ ಆಯಿತು ಅಂದ್ರೂ ಏನೋ ಒಂಥರ ಬೇಜಾರಾಗ್ತಾ ಇರತ್ತೆ. ಸೊ ಡೈಲಿ ದೇವ್ರ ಪೂಜೆ ಮಾಡಿದ್ರೇ ಒಂಥರ ಸಮಾಧಾನ ಸಿಗೋದು. ಸೊ ನಾನಿಲ್ಲಿ ಈ ಲಕ್ಷ್ಮೀ ಫೋಟೋನ ನಾನು ಆನ್ಲೈನಲ್ಲಿ ನಾನು ಪ್ರಿಂಟೌಟ್ ತೊಗೊಂಡ್ಬಿಟ್ಟು ಅದಕ್ಕೆ ಫ್ರೇಮ್ ಹಾಕ್ಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನೀವು ರೈಟ್ ಸೈಡಲ್ಲಿ ನೋಡ್ತಾ ಇರೋದು ಹೊನ್ನವ ಮಂತ್ರಾಲಯ ಹೊನ್ನಂಗನಟಿ. ಆಲ್ರೆಡಿ ನಿಮಗೆ ಅದು ಕೂಡ ವಿಡಿಯೋ ತೋರಿಸಿದ್ದೀನಿ, ಅಲ್ಲಿಗೂ ಒಂದ್ಸರಿ ಹೋಗ್ಬಿಟ್ಟು ಬನ್ನಿ, ತುಂಬ ಒಳ್ಳೆಯದಾಗತ್ತೆ. ನೆಕ್ಸ್ಟ್ ಬೃಂದಾವನ ಬಂದುಬಿಟ್ಟು ನಾನು ಇದನ್ನು ಮಂತ್ರಾಲಯದಿಂದನೇ ತರಿಸಿರೋದು. ಸೊ ಮಲೇಶಣ್ಣ ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳಿದ್ದೆ. ಸೊ ಅವರು ನನಗೆ ತಂದು ಕೊಟ್ಟರು. ಸೊ ಅದನ್ನು ಕೂಡ ನಾನು ಡೈಲಿ ಪೂಜೆ ಮಾಡ್ತೀನಿ. ಸೊ ನಾನು ಪೂಜೆ ಮಾಡಿಬಿಟ್ಟು ಈಗ ಹೊರಡ್ತಾ ಇದ್ದೀನಿ.
ಇರೇ ಇರೇ ಒಂದು ನಿಮಿಷ. ಈಗ ಹೇಳಮ್ಮ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಹೇಳಿ. ಹಾಯ್ ಫ್ರೆಂಡ್ಸ್ ಹೇಳಿ.
ನಾನು ಇವತ್ತು
ಬಸ್ಸಲ್ಲಿ ಹೋಗ್ತಿದ್ದೀವಿ.
ಬಸ್ಸಲ್ಲಿ ಹೋಗ್ತಿದ್ದೀವಿ.
ಎಲ್ಲಿಗೆ?
ಮಾಮಿಗೆ.
ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ನಾನಿಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಗಾಡಿ ಹಾಕಿಬಿಟ್ಟು ಈಗ ಬಸ್ ಹತ್ಕೊಂಡ್ಬಿಟ್ಟು ಬಸ್ ಹೊರಟಿದೆ. ಸೊ ನಾವು ನೆಲಮಂಗಲ ಬೈಪಾಸಲ್ಲಿ ಇಳಿತಾ ಇದ್ದೀವಿ. ಫ್ರೆಂಡ್ಸ್, ನನ್ನ ಮಗ ಹೇಳ್ದಂಗೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ನಾವು ಬಂದುಬಿಟ್ಟು ನೆಲಮಂಗಲ ಬಸ್ ಹತ್ತಿ ನೆಲಮಂಗಲ ಬಸ್ ಇಳಿದು ಬಿಟ್ಟು ಮತ್ತೆ ಈಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಸೊ ಈ ನೆಲಮಂಗಲ ಬೈಪಾಸಲ್ಲಿ ಇಳಿದ್ಬಿಟ್ಟು ನಾವು ಸೋಲೂರ್ಗೆ ಅಂತ ಹೇಳಿಬಿಟ್ರೆ ಯಾವುದಾದ್ರೂ ಆಟೋಗಳು ಬರುತ್ತೆ, ಲಗೇಜ್ ಆಟೋಗಳು. ಸೊ ಆ ಆಟೋದಲ್ಲಿ ನಾವು ಹೋಗ್ಬೋದು. ಕೆಲವೊಂದು ಬಸ್ಗಳು ಕೂಡ ಬರುತ್ತೆ, ಆ ಬಸ್ಗಳಲ್ಲೂ ಕೂಡ ನಾವು ಹೋಗ್ಬೋದು. ಸೊ ನಾನು ಈಗ ಇಳಿದ್ಬಿಟ್ಟು ಎಲ್ಲಿ ಅಂದರೆ ಬೀರ್ವಾರ ಅಂತ ಇದೆ. ಸೊ ಬೀರ್ವಾರದ ಹತ್ರ ಇಳಿದ್ಬಿಟ್ಟು ನಾನಿಲ್ಲಿ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗ ಬಂದ್ಬಿಟ್ಟು ಕೋತಿ ಚೇಷ್ಟೆ ಮಾಡಿಕೊಂಡು ಆಟೋದಲ್ಲೂ ಆಡಿದ ಸಾಲದು ಅಂತ ಹೇಳಿಬಿಟ್ಟು ಇಲ್ಲಿ ರೋಡಲ್ಲಿ ಹೋಗೋವಾಗಲೂ ಕೂಡ ಕೋತಿ ಚೇಷ್ಟೆ ಮಾಡಿಕೊಂಡು ಕೈಯೆಲ್ಲ ಹೇಳ್ಕೊಂಡು ಆಟ ಆಡ್ಕೊಂಡು ಹೋಗ್ತಿದ್ದಾನೆ. ಸೊ ನನ್ನ ಮಗಳು ಫುಲ್ಲು ಭಾರ ಇದೆ, ಪೂಜೆ ಸಾಮಾನೆಲ್ಲ ಇತ್ತು. ಸೊ ಮಡ್ಲಕ್ಕಿ ಕೊಡಬೇಕು ಅಂತ ಹೇಳಿಬಿಟ್ಟು ಲಾಸ್ಟ್ ವಾರ ಅಂತ ಹೇಳಿಬಿಟ್ಟು ನಾನು ಮಡ್ಲಕ್ಕಿ ಪೂರ್ತಿ ಒಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದೆ. ಸೊ ಅದು ವೆಯ್ಟ್ ಆಗಿದೆ, ಅವಳು ಎತ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಫ್ರೆಂಡ್ಸ್, ನಾವೀಗ ಬಂದ್ವಿ, ದೇವಸ್ಥಾನ ಮುಂದಕ್ಕೆ ಬಂದಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಸೊ ಏನಪ್ಪ ಇದು ಈ ಥರ ಎಲ್ಲ ಬಂಡೆ ಎಲ್ಲ ತೋರಿಸಿದ್ದಾರೆ ಅಂದ್ಕೊಳ್ತೀರಾ? ಫ್ರೆಂಡ್ಸ್, ಇದು ದೇವರು ಇರೋದು ಬಂದ್ಬಿಟ್ಟು ಮೂರು ಬಂಡೆ ಒಳಗಡೆ ಮಧ್ಯದಲ್ಲಿ ಕೂತಿದೆ ದೇವರು. ಸೊ ನಿಮಗೆ ನಾನಿಲ್ಲಿ ಇದ್ರದ್ದು ತೋರಿಸ್ತೀನಿ ನೋಡಿ, ದೇವಸ್ಥಾನದ್ದು ಗಟ್ಟಿಕಲ್ಲು ಆದಿಶಕ್ತಿ ಕರಿಯಮ್ಮ ದೇವಿ ದೇವಸ್ಥಾನ. ಇದು ಬಂದ್ಬಿಟ್ಟು ಸೋಲೂರು ಹತ್ರ ಇರೋದು. ಸೊ ನಾವು ತುಮಕೂರಿಂದ ಬರೋದಾದರೆ ಅಥವಾ ಬೆಂಗಳೂರಿಂದ ಬರೋದಾದ್ರೂ ನೆಲಮಂಗಲ ಬೈಪಾಸಲ್ಲಿ ಇಳಿದ್ಬಿಟ್ಟು ನಾವು ಆಟೋಗಾಗಲಿ ಬಸ್ಗಾಗಲಿ ಬರ್ಬೋದು. ಬಟ್ ಬಸ್ಗಳು ಬಂದ್ಬಿಟ್ಟು ಬೀರ್ವಾರ ಸ್ಟಾಪ್ ಇಲ್ಲ, ಗುಡೆಮಾರ್ನಳ್ಳಿ ಸ್ಟಾಪ್ ಇಳ್ಕೊಂಡ್ಬಿಟ್ಟು ಸ್ವಲ್ಪ ಹಿಂದಕ್ಕೆ ನಾವು ನಡ್ಕೊಂಬರ್ಬೇಕಾಗತ್ತೆ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ದೇವಸ್ಥಾನದಲ್ಲಿ ಎಷ್ಟೊಂದು ಜನ ಕೂತಿದ್ದಾರೆ, ಆಲ್ರೆಡಿ ಪೂಜೆ ಎಲ್ಲ ಮಾಡ್ಕೊಳ್ತಿದ್ದಾರೆ. ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಜನ ಜಾಸ್ತಿನೇ ಇದ್ದಾರೆ. ಸೊ ಇಲ್ಲಿ ಕಾಲು ತೊಳ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ದೇವ್ರ ಎದುರುಗಡೆ ಕಂಬ ಕೂಡ ನಿಲ್ಲಿಸಿದ್ದಾರೆ, ಪಾದಗಳು ಕೂಡ ಮಾಡಿದ್ದಾರೆ. ಸೊ ಪಾದಕ್ಕೊಂದು ನಮಸ್ಕಾರ ಹಾಕ್ಬಿಟ್ಟು ನಮ್ಮ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ ದೇವ್ರದ್ದು. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಎರಡು ಬಂಡೆಗಳ ಮಧ್ಯ ಕೆಳಗಡೆ ದೇವರು ಕೂತ್ಕೊಂಡಿದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಮೆರವಣಿಗೆಗೆ ಅಂತ ಹೇಳ್ಬಿಟ್ಟು ದೇವ್ರನ್ನ ಕೂಡ ಮೆರವಣಿಗೆ ದೇವ್ರನ್ನ ಕೂಡ ರೆಡಿ ಮಾಡ್ತಿದ್ದಾರೆ. ಸೊ ಇಲ್ಲಿ ಹಿಂದೆ ನೋಡಿ, ನಾನು ತೋರಿಸ್ತಾ ಇರೋದು ಕರಿಯಮ್ಮ ದೇವಿ ಅಂದರೆ ಇದೇ ದೇವರು. ಸೊ ಅಮ್ಮ ಬಂದ್ಬಿಟ್ಟು ಎರಡು ಕಲ್ಲಿನ ಮಧ್ಯೆ ಕೂತ್ಕೊಂಡಿದ್ದಾರೆ. ಸೊ ಇಲ್ಲಿನ ವಿಶೇಷ ಏನು ಅಂದರೆ, ಏನಾದರೂ ನಮ್ಮದು ಹರಕೆ ಇತ್ತು ಅಂತ ಹೇಳಿದ್ರೆ, ಸೊ ನಾವಿಲ್ಲಿ ಮೊಸರನ್ನ ಮತ್ತು ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು ಅಥವಾ ಏನು ಬೆಲ್ಲದನ್ನ ಅಂತ ಏನು ಹೇಳ್ತೀವಿ, ಆ ಎರಡನ್ನೂ ಕೂಡ ನಾವು ಮಾಡ್ಕೊಂಬಂದು ನಾವಿಲ್ಲಿ ಎಡೆ ಹಾಕ್ಬಿಟ್ಟು ನಿಂಬೆ ಹಣ್ಣಿಂದ್ರಲ್ಲಿ ತುಪ್ಪದ ದೀಪ ಹಚ್ಬಿಟ್ಟು ನಾವು ಪೂಜೆ ಸಲ್ಲಿಸಿ ನಾವು ದೇವ್ರಿಗೆ ನಮಸ್ಕಾರ ಹಾಕ್ಬಿಟ್ಟು ಹೋಗಬೇಕು. 9 ವಾರ ನಿಮಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರನ ನೀವು ಬಂದ್ಬಿಟ್ಟು ಸೇಮ್ ಬೆಲ್ಲದನ್ನ ಮತ್ತು ಮೊಸರನ್ನ ಎರಡು ಎಡೆ ಹಾಕ್ಬಿಟ್ಟು ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಹೋಗಬೇಕು. ನೆಕ್ಸ್ಟ್ ನಂತರ ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ವ ಹೂವನ, ಈ ಥರ ಬಿಡ್ಬಿಡಿ ಹೂವನ, ಅಂದರೆ ಅಮ್ಮಂಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಸೊ ಮಲ್ಲಿಗೆ ಹೂವು ತಂದು ನಾವು ಬಿಡಿಬಿಡಿ ಹೂವನ ತಲೆ ಹೂವನ ನಾವು ಹಾಕಬೇಕಾಗತ್ತೆ. ಸೊ ಇನ್ ಕೇಸ್ ಏನಾದರೂ ಮಲ್ಲಿಗೆ ಹೂವಿಂದು ಜಾಸ್ತಿ ರೇಟ್ ಇದೆ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಯಾವ ಹೂವು ಇದೆಯೋ ಆ ಹೂವನ, ಒಟ್ಟಾರೆ ಬಿಡಿ ಹೂವನ ನಾವು ತಲೆಯಿಂದ ಕೆಳಗಡೆ ಗಂಟ ನಾವು ಅರ್ಪಿಸ್ಬೇಕಾಗತ್ತೆ. ಸೊ ನೀವು ನೋಡ್ತಾ ಇರೋದು ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಮೆರವಣಿಗೆ ದೇವರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನಿಜವಾಗ್ಲೂ ಫ್ರೆಂಡ್ಸ್, ಆ ಮುಖ ನೋಡ್ತಾ ಇದ್ರೆ ಒಂದು ಕ್ಷಣ ಆನಂದಕ್ಕೋಸ್ಕರ ನಮ್ಮ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಸೊ ಎಷ್ಟು ಹೊಳಿತಾ ಇದೆ ಅಂದರೆ ಆ ಮುಖ, ನನಗಂತೂ ತುಂಬಾ ಖುಷಿ ಆಯಿತು. ಒಂದು ಸರಿ ನೋಡಿದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ನನಗಂತೂ ಬೇಜಾರಾದರೆ ಖಂಡಿತ ನಾನು ಇಲ್ಲಿ ಒಂದ್ಸರಿ ಹೋಗೇ ಹೋಗ್ತೀನಿ. ಸೊ ನಂದು ಇವತ್ತು ಬಂದ್ಬಿಟ್ಟು 9ನೇ ವಾರ. ಅದಕ್ಕೋಸ್ಕರ ನಾನು ಸೀರೆ ಮಡ್ಲಕ್ಕಿ ಎಲ್ಲನ ತಂದುಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಹಾಗೆ ನಿಮಗೂ ಕೂಡ ಒಂದು ವಿಡಿಯೋ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಸೊ ವಿಡಿಯೋ ಮಾಡಿದೆ. ಸೊ ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ತ್ರಿಶೂಲನ. ಈ ತ್ರಿಶೂಲ ಬಂದುಬಿಟ್ಟು ಏನಾದರೂ ಹರಕೆ ಇದ್ದರೆ 11 ರೂಪಾಯಿ 11 ರೂಪಾಯಿ ಅಥವಾ ನಿಮಗೆ ಎಷ್ಟಾಗುತ್ತೋ ಅಷ್ಟು ಅದನ್ನು ನಾವು ಒಂದು ಕವರು ಅಥವಾ ಇಲ್ಲ ಮನೆಯಿಂದನಾದರೂ ಒಂದು ವೈಟ್ ಬಟ್ಟೆ ತಂದುಬಿಟ್ಟು ನಿಮ್ಮ ಹರಕೆ ಏನಿದೆ ಅಂತ ಹೇಳಿಬಿಟ್ಟು ಅದನ್ನು ಬೇಡ್ಕೊಂಡ್ಬಿಟ್ಟು ಇಲ್ಲಿ ತ್ರಿಶೂಲಕ್ಕೆ ಕಟ್ಬಿಟ್ಟು ನೀವು ಪೂಜೆ ಮಾಡ್ಕೊಂಡು ಹೋಗಬೇಕಾಗತ್ತೆ. ನೆಕ್ಸ್ಟ್ ನೀವು ಏನಾದರೂ ಮನೆಗೆ ನಿಂಬೆಹಣ್ಣು ಏನಾದರೂ ತೊಗೊಂಡೋಗ್ಬೇಕು, ದೇವರ ಆಶೀರ್ವಾದ ಅದರ ಮುಖಾಂತರ ನೀವು ತೊಗೊಂಡೋಗ್ಬೇಕು ಅಂತ ಇದ್ದರೆ ಒಂದೆರಡು ಮೂರು ನಿಂಬೆಹಣ್ಣ ತಂದುಬಿಟ್ಟು ದೇವ್ರ ಹತ್ರ ಮಡ್ಲಲ್ಲಿ ಇಟ್ಬಿಟ್ಟು ನೀವು ಅದಕ್ಕೆ ಪೂಜೆ ಮಾಡಿಕೊಂಡು ಮನೆಗೆ ಕೂಡ ತೊಗೊಂಡೋಗಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಒಂದು ಪೂಜೆನಾದರೂ ಮಾಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಏನು ಅಂದರೆ ಪೂಜೆ ಸಾಮಾನು ಇಲ್ಲೆಲ್ಲೂ ಸಿಗೋಲ್ಲ. ಸೊ ನೀವು ಮನೆಯಿಂದನೇ ತರಬೇಕಾಗತ್ತೆ. ನಾನು ಕೂಡ ಮನೆಯಿಂದನೇ ನಾನು ಎಲ್ಲ ಪೂಜೆ ಸಾಮಾನು ತೊಗೊಂಡು ಬಂದು ನಾನಿಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀನಿ. 9 ವಾರ ಪೂರ್ತಿ ಕಂಪ್ಲೀಟ್ ಆಗಿದೆ. ಸೊ ಹಂಗಾಗಿ ನಾನು ಪೂರ್ತಿ ಇದನ್ನೆಲ್ಲ ಮಾಡ್ಕೊಂಡು ಬಂದು ಮಡ್ಲಕ್ಕಿ ಎಲ್ಲ ತಂದುಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಸೊ ನೆಕ್ಸ್ಟು ಇಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ ಏನಾದರೂ ಕೋಳಿ ಗೀಳಿ ಕುಯ್ತೀವಿ ಅನ್ನೋರು ಇದ್ದರೂ ಕೂಡ, ಸೊ ಇಲ್ಲಿ 9ನೇ ವಾರ ಮುಗ್ದಿದ ತಕ್ಷಣ ಸೀರೆ ಮಡ್ಲಕ್ಕಿ ಕೊಟ್ಬಿಟ್ಟು ಕೋಳಿ ಕುಯ್ದ್ಬಿಟ್ಟು, ಸೊ ಇಲ್ಲಿ ಏನೂ ಮಾಡೋಲ್ಲ ಯಾರೂನು, ತನ್ನ ಮನೆಗಳಿಗೆ ತೊಗೊಂಡೋಗ್ಬಿಟ್ಟು ಅಲ್ಲೇ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಫ್ರೆಂಡ್ಸ್, ಇಲ್ಲಿ ನಿಮಗೆ ತೋರಿಸಿದ್ನಲ್ವ, ಎಲ್ಲ ವಿಡಿಯೋ ತೋರಿಸಿದ್ದಾಯಿತು. ಸೊ ನೀವು ಕೂಡ ಒಂದ್ಸರಿ ಇಲ್ಲಿಗೆ ಬಂದುಬಿಟ್ಟು ಒಂದ್ಸರಿ ಅಮ್ಮನ ಆಶೀರ್ವಾದ ತೊಗೊಂಡು ಹೋಗಿ ಅಂತ ಹೇಳ್ತೀನಿ. ನಿಮಗೂ ಕೂಡ ಅಮ್ಮ ಆಶೀರ್ವಾದ ಮಾಡ್ತಾರೆ. ಸೊ ನಿಮ್ಮ ಹರಕೆಗಳ್ನು ಕೂಡ ಈಡೇರಿಸ್ತಾರೆ ಅಮ್ಮ. ಸೊ ನಾವಿಲ್ಲಿ ಮನೆ ಕಡೆ ಹೊರಟ್ವಿ. ಆಲ್ರೆಡಿ ಒಂದ್ಸರಿ ಮಳೆ ಬಂದು ಹೋಯಿತು, ಮತ್ತೆ ಮಳೆಗೆ ಸಿಕ್ಕಾಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಮಳೆ ನಿಂತಿದ ತಕ್ಷಣ ನಾವು ಮನೆ ಕಡೆಗೆ ಹೊರಟ್ವಿ. ಸೊ ಫ್ರೆಂಡ್ಸ್, ಈ ಮೆರವಣಿಗೆ ದೇವರಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಅಷ್ಟು ದಿನ ಹೋಗಿದ್ದೆ, ಮೆರವಣಿಗೆ ದೇವ್ರನ್ನ ನೋಡಿರಲಿಲ್ಲ. ಸೊ ಅವತ್ತು ನನಗೆ ಆ ಮೆರವಣಿಗೆ ದೇವ್ರನ್ನ ನೋಡೋ ಅದೃಷ್ಟ ಕೂಡ ಬಂತು. ಸೊ ಫ್ರೆಂಡ್ಸ್, ನೀವು ಕೂಡ ಮಿಸ್ ಮಾಡಬೇಡಿ. ನಾನು ಆಗಲೇ ಹೇಳ್ದಂಗೆ ನೆಲಮಂಗ್ಲದಲ್ಲಿ ನೆಲಮಂಗ್ಲ ಬೈಪಾಸಲ್ಲಿ ಇಳಿದ್ಬಿಟ್ಟು ಕುಣಿಗಲ್ ರೂಟ್ ಇರೋದಿದು. ಗುಡೇಮಾನಹಳ್ಳಿ ಹ್ಯಾಂಡ್ ಪೋಸ್ಟ್ ಇಳಿದ್ಬಿಟ್ಟು ಸ್ವಲ್ಪ ಹಿಂದಕ್ಕೆ ಬಂದರೆ ಅಲ್ಲಿ ಕರಿಯಮ್ಮನ ದೇವಸ್ಥಾನಕ್ಕೆ ಹೆಂಗೆ ಹೋಗೋದು ಅಂತ ಹೇಳಿದ್ರೆ ಯಾರು ಬೇಕಾದರೂ ತೋರಿಸ್ತಾರೆ. ಬಂದುಬಿಟ್ಟು ನೀವು ಒಂದ್ಸರಿ ಅಮ್ಮನ ಆಶೀರ್ವಾದ ತೊಗೊಂಡೋಗಿ. ಫ್ರೆಂಡ್ಸ್, ನಾನು ತೋರಿಸಿರೋ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನೀವು ಕೂಡ ಒಂದ್ಸರಿ ಹೋಗ್ಬಿಟ್ಟು ಅಮ್ಮನ ಆಶೀರ್ವಾದ ತೊಗೊಂಡು ಬನ್ನಿ. ಎಷ್ಟೋ ಜನಕ್ಕೆ ಎಷ್ಟೋ ಕಷ್ಟಗಳಿರುತ್ತೆ, ಈ ದೇವಸ್ಥಾನಕ್ಕೆ ಬಂದರೆ ನಿಮ್ಮದು ಕೂಡ ಕಷ್ಟ ಈಡೇರ್ಬೋದು. ಖಂಡಿತ ಮಿಸ್ ಮಾಡಬೇಡಿ. ಒಂದ್ಸರಿ ಹೋಗ್ಬಿಟ್ಟು ಅಮ್ಮನ ಆಶೀರ್ವಾದ ತೊಗೊಂಡು ಒಂಥರ ಹೊರಗಡೆ ಇರೋದ್ರಿಂದ ನಿಮಗೂ ಕೂಡ ಮನ್ಸಿಗೆ ಸಮಾಧಾನ ಆಗುತ್ತೆ ಆ ದೇವಸ್ಥಾನಕ್ಕೆ ಹೋಗಿ ಬಂದರೆ. ಬೈಲಲ್ಲಿರೋದು ಅಮ್ಮ. ಸೊ ಹಂಗಾಗಿ ಅಮ್ಮನ ಆಶೀರ್ವಾದ ತೊಗೊಂಡು ಆರಾಮಾಗಿ ನಿಮ್ಮ ಕಷ್ಟನ ಹೇಳ್ಕೊಂಡು ಬನ್ನಿ. ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ನನ್ನ ವಿಡಿಯೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹಾಗೆ Cooking ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.